ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲರೂ ಇಷ್ಟಪಡುವಂತಹ ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಇದು ಅತ್ಯಂತ ಸರಳ ಹಾಗೂ ಸುಲಭ ರೀತಿಯಲ್ಲಿ ಮಾಡಬಹುದು. ಮಾಡುವ ವಿಧಾನ: ಎರಡು ಕಪ್ಪು ಅಕ್ಕಿ ಹಿಟ್ಟು, ಎರಡು ಕಪ್ಪು ಪುಟಾಣಿ ಹಿಟ್ಟು ಅಥವಾ ಕಡಲೆ ಹಿಟ್ಟು, ಒಂದೂವರೆ ಲೋಟದಷ್ಟು ಪಕೋಡದ ಹಿಟ್ಟು ಅಥವಾ ಹಸಿ ಕಡಲೆ ಹಿಟ್ಟು, ಮುಕ್ಕಾಲು ಲೋಟದಷ್ಟು ಪೇಣಿ ರವೆ, ಎರಡು ಲೋಟದಷ್ಟು ಶೇಂಗಾ ಕಾಳು. ಇವನ್ನ ಹುರಿಬಾರ್ದು, ಹಸಿಯಾಗಿಯೇ ದಪ್ಪ ದಪ್ಪನಾಗಿ ನುಚ್ಚು ಮಾಡ್ಕೋಬೇಕು. ಪುಟಾಣಿಯನ್ನು ಅಥವಾ ಕಡಲೆಯನ್ನು ಶೇಂಗಾದಂತೆ ದಪ್ಪ ದಪ್ಪನಾಗಿ ನುಚ್ಚು ಮಾಡ್ಕೋಬೇಕು. ನಾನಿಲ್ಲಿ ರುಚಿಗೆ ಸಣ್ಣ ಉಪ್ಪನ್ನು ಎರಡೂವರೆ ಚಮಚದಷ್ಟು ತೊಗೊಂಡಿದ್ದೀನಿ. ಖಾರದ ಪುಡಿಯನ್ನು ನಾಲ್ಕು ಚಮಚದಷ್ಟು ತೊಗೊಂಡಿದ್ದೀನಿ. ರುಚಿಗೆ ನಾಲ್ಕು ಚಮಚದಷ್ಟು ಕರಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ದಿನನಿತ್ಯ ಜೀವನದಲ್ಲಿ ಕರಿ ಎಳ್ಳನ್ನು ಜಾಸ್ತಿ ಬಳಸೋದೇ ಇಲ್ಲ, ಅದನ್ನು ಕೂಡ ಆದಷ್ಟು ದಿನನಿತ್ಯ ಬಳಸಬೇಕು. ನಂತರ ಈ ಎಲ್ಲ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಸ್ಕೊಳ್ತಾ ಬರಬೇಕು. ಹದವಾಗಿ ಕಲಿಸ್ತಾ ಕಲಿಸ್ತಾ ಚೆನ್ನಾಗಿ ನಾದಬೇಕು. ಹಂತ ಹಂತವಾಗಿ ನೀರು ಹಾಕ್ಕೊಳ್ತಾ ನಾದ್ತಾ ನಾದ್ತಾ ಬರುವಾಗ ಈ ಹದಕ್ಕೆ ಬರುತ್ತೆ. ಎಲ್ಲ ನಾದ್ಕೊಂಡ್ಮೇಲೆ ಇಷ್ಟು ಹಿಟ್ಟನ್ನು ತಗೊಂಡು ದಪ್ಪ ಬಿಲ್ಲೆ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಹಾಳೆ ಮತ್ತು ಲತ್ತೋಡಿಗೆ ಎಣ್ಣೆಯನ್ನು ಸವರ್ಕೊಂಡು ಆ ಬಿಲ್ಲೆಯನ್ನು ನಿಧಾನವಾಗಿ ಲಟ್ಟಿಸ್ಕೊಳ್ತಾ ಬರಬೇಕು. ನೋಡಿ, ಸೈಡಲ್ಲಿ ಅರಗೆಲ್ಲ ಬಿಟ್ಕೊಂಡಿರುತ್ತೆ, ಹಾಗಾಗಿ ಅದನ್ನು ಕೂಡ ಸಮ ಮಾಡಿಕೊಂಡು ನಿಧಾನವಾಗಿ ಹೀಗೆ ಲಟ್ಟಿಸ್ಕೊಳ್ತಾ ಬಂದು ಒಂದು ಸಣ್ಣ ಜಾಮೂನ್ ಬಟ್ಲಿಂದ ಹೀಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಕಟ್ ಮಾಡಿಕೊಂಡಂತಹ ನಿಪ್ಪಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಬಾಣಲಿಯಲ್ಲಿರುವ ಎಣ್ಣೆಯು ಅತಿಯಾಗಿ ಕಾದಿರಬಾರ್ದು, ಅಂದರೆ ಹೊಗೆ ಬರೋ ಥರ ಕಾದಿರಬಾರ್ದು, ನಿಪ್ಪಟ್ಟೆಲ್ಲ ಸೀದೋಗ್ಬಿಡ್ತವೆ. ಹಾಗಾಗಿ ಸ್ಟವ್ ಮೀಡಿಯಮ್ ಉರಿಯಲ್ಲಿಯೇ ಇರುವಂತೆ ಎಣ್ಣೆಯನ್ನು ಹದವಾಗಿ ಕಾಯಿಸ್ಕೋಬೇಕು. ನಂತರ ರೆಡಿ ಮಾಡಿಕೊಂಡಿರುವಂತಹ ನಿಪ್ಪಟ್ಟನ್ನು ಒಂದೊಂದಾಗಿ ನಿಧಾನಕ್ಕೆ ಬಿಡಬೇಕು. ನಂತರ ಜಾಲ್ಸ ಸೌಟಿಂದ ಎಲ್ಲ ನಿಪ್ಪಟ್ಟನ್ನು ಉಲ್ಟಾ ಮಾಡಬೇಕು. ನೋಡಿ, ನಿಪ್ಪಟ್ಟು ಈ ಬಣ್ಣಕ್ಕೆ ಬಂದರೆ ಸಾಕು. ಸಂಜೆ ಸ್ನ್ಯಾಕ್ಸಿಗೆ ಅಥವಾ ಚುಮು ಚುಮು ಚಳಿಗೆ ಗರಿಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ಅಬಾಬಾಬಾಬಾಬಾ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ, ಈ ಥರ ರೆಸಿಪಿ ತೋರಿಸಲು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.